ಸತ್ಯವೇದದಲ್ಲಿ ದೇವರಿಂದ ಆರಿಸಿಕೊಳ್ಳಲ್ಪಟ್ಟಂತ ಯಾರ ಜೀವಿತವನ್ನೇ ನಾವು ನೋಡುವುದಾದರೂ ಒಂದು ಕಾರ್ಯ ಬಹಳ ಸ್ಪಷ್ಟವಾಗಿದೆ. ಅವರಲ್ಲಿ ಯಾರೊಬ್ಬರೂ ಕೂಡ ಮತ್ತೊಬ್ಬರನ್ನು ನೋಡಿ ತಮ್ಮ ವಿಶ್ವಾಸ ಜೀವಿತವನ್ನ ನಡೆಸಲಿಲ್ಲ. ದೇವರ ಮೇಲೆ ದೃಷ್ಟಿಯನ್ನ ಇಟ್ಟು, ಆತನು ಕೊಟ್ಟಂತ ವಾಗ್ದಾನಗಳ ಮೇಲೆ ನಂಬಿಕೆಯನ್ನ ಇಟ್ಟು, ದೇವರೊಟ್ಟಿಗಿರುವಂತ ವೈಯಕ್ತಿಕವಾದಂತ ಸಂಬಂಧದಲ್ಲಿ ದೃಢವಾಗಿದ್ದು ಜೀವಿತವನ್ನ ಮುನ್ನಡೆಸಿದ ನಿಮಿತ್ತವಾಗಿಯೇ ದೇವರು ಹೇಳಿದಂತ ಸಕಲ ವಾಗ್ದಾನಗಳು, ಸಕಲ ಉದ್ದೇಶಗಳು ಅವರಲ್ಲಿ ಅವರ ಮೂಲಕವಾಗಿ ನೆರವೇರಿದವು. ದೇವರಿಂದ ಆರಿಸಿಕೊಳ್ಳಲ್ಪಟ್ಟಂತ ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ಮತ್ತೊಬ್ಬರನ್ನು ನೋಡಿ ನಿಮ್ಮ ವಿಶ್ವಾಸ ಜೀವಿತವನ್ನ ಮುನ್ನಡೆಸಬೇಡಿ. ದೇವರ ಮೇಲೆ ದೃಷ್ಟಿಯನ್ನ ಇಟ್ಟು, ಆತನು ಕೊಟ್ಟಿರುವಂತಹ ವಾಗ್ದಾನಗಳ ಮೇಲೆ ನಂಬಿಕೆಯನ್ನ ಇಟ್ಟು, ದೇವರೊಟ್ಟಿಗಿರುವಂತಹ ವೈಯಕ್ತಿಕವಾದಂತಹ ಸಂಬಂಧದಲ್ಲಿ ದೃಢವಾಗಿದ್ದು ನೀವು ಜೀವಿತವನ್ನ ಮುನ್ನಡೆಸುವುದಾದರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಜಯಗಳನ್ನು, ದೇವರ ವಾಗ್ದಾನಗಳ ಪರಿಪೂರ್ಣತೆಯನ್ನು, ಉದ್ದೇಶಗಳ ನೆರವೇರುವಿಕೆಯನ್ನು ನಿಶ್ಚಯವಾಗಿ ಕಾಣುತ್ತೀರಾ. ದೇವರು ನಿಮ್ಮ ಸಂಗಡ ಇದ್ದು ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುತ್ತಾರೆ.